ಈ IPC section ಬಗ್ಗೆ ಗಾಳಿಗಂಧ ಗೊತ್ತಿಲ್ಲದಲೇ ಇದ್ರೂ ಕೂಡ ಅದನ್ನ ಬಳಸ್ಕೊಂಡು ಇವನು ಮಾಡ್ತಾರಂತಹ ನೀಚ ಕೆಲಸ ಏನಿದೆ ASI Kumar ಅವರು, ಅದು ಯಾರೂ ಕೂಡ ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಆ ಪರಮ ಪಾಪಿ ನೀಚ ASI Kumar ಬಂಡವಾಳನ ಇವತ್ತು ನಾನು ನಿಮ್ಮೆಲ್ಲರ ಮುಂದೆ ನಾನು ಬಿಚ್ಚಿಡೋಕೆ ಹೊರಟಿದ್ದೀನಿ. ಯಾರು ಈ ಬಣ್ಣ ಬಣ್ಣದ ಮೇಕಪ್ಗಳು ಹಾಕ್ಕೊಂಡು ಒಂದೊಂದು ಇಂಚು ಲಿಪ್ಸ್ಟಿಕ್ಗಳು ಹಚ್ಕೊಂಡು ಅವರ ಪ್ರಿಯಕರನ ಜೊತೆಗೋ ಅಥವಾ ಅವರ ಅಣ್ಣ ತಮ್ಮಂದಿರ ಜೊತೆಗೋ, ಅಂದರೆ ನೇರವಾಗಿ ನೋಡಿದ ತಕ್ಷಣ ಗೊತ್ತಾಗ್ಬಿಡ್ಬೇಕು ಆ ಮಹಿಳೆ ಗಂಡನ ವಿರುದ್ಧ ಸುಳ್ಳು ದೂರು ತಗೊಂಡ್ಬಂದಿದ್ದಾಳೆ, ಇವರಿಂದ ನನಗೆ ಲಂಚ ತಗೋಬೋದು, ನನ್ನ ಹೆಂಡತಿಗೆ ಸೀರೆಯನ್ನ ಕೊಡಿಸ್ಬೋದು, ನನ್ನ ಮಕ್ಕಳಿಗೆ ಚಡ್ಡಿಯನ್ನ ಕೊಡಿಸ್ಬೋದು ಅಂತೇಳಿ ASI ಕುಮಾರ್ಗೆ ನೋಡಿದ ತಕ್ಷಣ ಗೊತ್ತಾಗುತ್ತೋ ಅಂಥವ್ರ ದೂರನ್ನ ಮಾತ್ರ ಸ್ವೀಕರಿಸ್ತಾನೆ. ನಮಸ್ಕಾರ ಬಂಧುಗಳೇ, ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈಗಾಗಲೇ ವಿಷಯ ಏನು ಅಂಥೇಳಿ ತಾವೆಲ್ಲರಿಗೂ ಅರ್ಥ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇವತ್ತೊಬ್ಬ ಪರಮ ಪಾಪಿ, ಪರಮ ನೀಚ ಈ IPC section 498A ಏನಿದೆ ಅದರ ಗಾಳಿ ಗಂಧನೇ ಗೊತ್ತಿಲ್ಲದಲೇ ಇದ್ರೂ ಕೂಡ IPC 498A ಬಳಸ್ಕೊಂಡು ಆ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆ ಏನಿದೆ, Bengaluru ನಗರದ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆ ಏನಿದೆ, ಅಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ನಮ್ಮ ಆರಕ್ಷಕರ ಹೆಸರಿನಲ್ಲಿ ಕಳ್ಳ ಕೆಲಸ ಮಾಡ್ತಿರುವಂತಹ ASI Kumar ಅವರೇನಿದ್ದಾರೆ, ಅವರ ಅಸಲಿ ಸತ್ಯವನ್ನ ಇವತ್ತು ನಿಮ್ಮ ಮುಂದೆ ನಾನು ಬಿಚ್ಚಿಡೋಕೆ ಹೊರಟಿದ್ದೀನಿ. ಆದರೆ ಬಿಚ್ಚಿಡೋಕೆ ಕಾರಣ ಏನಪ್ಪಾ ಅಂತಂದ್ರೆ, ತಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ಈ ಹಿಂದೆ 2 ವರ್ಷದಿಂದಲೂ ನಿರಂತರವಾಗಿ ಆ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆಯ ವಿರುದ್ಧ ನಾನು ಹೋರಾಟವನ್ನ ಮಾಡಿಕೊಂಡೇ ಬಂದಿದ್ದೀನಿ. ಆ ಹಿರಿಯ ಅಧಿಕಾರಿಗಳಿಗಾಗಲಿ, ಸಂಬಂಧಪಟ್ಟ ಮಂತ್ರಿಗಳಿಗಾಗಲಿ, ಮಾನ್ಯ ಪ್ರಧಾನಮಂತ್ರಿಗಳಿಗಾಗಲಿ, ರಾಷ್ಟ್ರಪತಿಗಳಿಗಾಗಲಿ ಅಥವಾ ಮುಖ್ಯ ನ್ಯಾಯಮೂರ್ತಿಗಳಿಗಾಗಲಿ ದೂರನ್ನು ನಾನು ಕೊಟ್ಕೊಂಡೇ ಬಂದಿದ್ದೀನಿ. ಆದರೆ ಯಾವುದೇ ಪ್ರಯೋಜನ ಕೂಡ ಆಗಿರಲಿಲ್ಲ. ಆದರೆ ಈ ಹಿಂದೆ ಸುಮಾರು 2 ದಿವಸದ ಹಿಂದೆ ಮಾನ್ಯ Bengaluru ನಗರಕ್ಕೆ ಸಂಬಂಧಪಟ್ಟಂತಹ ದಕ್ಷಿಣ ವಿಭಾಗದ DCP ಸಾಹೇಬರನ್ನ ನಾನು ಭೇಟಿಯಾಗೋಕೆ ಹೋದಾಗ ಒಂದು ಸತ್ಯನ ಹೊರಹಾಕ್ತಾರೆ ಮಾನ್ಯ ದಕ್ಷಿಣ ವಿಭಾಗದ DCP ಸಾಹೇಬರು. ದೋಷಾರೋಪ ಪಟ್ಟಿ ಚಾರ್ಜ್ ಶೀಟ್ ಆಗೋಗಿದೆ, ಆ ಕಾರಣಕ್ಕಾಗಿ ನಾವೇನು ಅವ್ರ ಮೇಲೆ ಕ್ರಮ ತಗೊಳಕ್ ಬರೋದಿಲ್ಲ. ಅವರಲ್ಲಿ ನಾನು ಕೈ ಮುಗಿದು ಮನವಿ ಕೂಡ ಮಾಡ್ತೀನಿ, ಸ್ವಾಮಿ ಆಗಿರೋಂಥದ್ದು ಆಗೋಗಿದೆ, ಆದ್ರೆ ಅವನು ಅನಕ್ಷರಸ್ಥ ASI Kumar ಅನ್ನೋನು ಏನಿದ್ದಾನೆ ಅವನ್ನ ಸಸ್ಪೆಂಡ್ ಮಾಡುವಂತಹ ಕೆಲಸ ಮಾಡಿ ಅಥವಾ ಟ್ರಾನ್ಸ್ಫರ್ ಮಾಡುವಂತಹ ಕೆಲಸ ಮಾಡಿ, ಆ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಬಿಡಬೇಡಿ ಆ ಅಯೋಗ್ಯನ ಅಂತ ಹೇಳಿ ನಾನು ಕೇಳಿದಾಗ ನಮ್ಮ ಕೈಲಾದ ಪ್ರಯತ್ನವನ್ನು ನಾನು ಮಾಡ್ತೀನಿ ಅಂತ ತಿಳಿಸ್ತಾರೆ. ಆದರೆ ನನಗೆ ಸತ್ಯ ಅಲ್ಲಿ ಏನು ಗೊತ್ತಾಯಿತು ಅಂತಂದ್ರೆ, ಈ IPC section ಬಗ್ಗೆ ಗಾಳಿಗಂಧ ಗೊತ್ತಿಲ್ಲದಲೇ ಇದ್ರೂ ಕೂಡ ಅದನ್ನ ಬಳಸ್ಕೊಂಡು ಇವನು ಮಾಡ್ತಾ ಇರೋಂಥ ನೀಚ ಕೆಲಸ ಏನಿದೆ ASI Kumar ಅವರು, ಅದು ಯಾರೂ ಕೂಡ ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಆ ಪರಮ ಪಾಪಿ ನೀಚ ASI Kumar ಬಂಡವಾಳನ ಇವತ್ತು ನಾನು ನಿಮ್ಮೆಲ್ಲರ ಮುಂದೆ ನಾನು ಬಿಚ್ಚಿಡೋಕೆ ಹೊರಟಿದ್ದೀನಿ. ಈತನ ವೃತ್ತಿ ಏನು ಅಂತಂದ್ರೆ, ಆ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ASI ವೃತ್ತಿಯನ್ನ ಮಾಡ್ತಿರ್ತಾನೆ. ಆ ASI assistant sub inspector, assistant sub ಇನ್ಸ್ಪೆಕ್ಟರ್ನ spelling ಕೂಡ ಈತನಿಗೆ ಗೊತ್ತಿರೋದಿಲ್ಲ, ಅದರ ಡೆಫಿನೇಷನ್ ಕೂಡ ಗೊತ್ತಿರೋದಿಲ್ಲ. ಇಂಥವನನ್ನ ASI ಅನ್ನಾಗಿ ಮಾಡಿ ಅಲ್ಲಿ ಕೂರಿಸಿದ್ದಾರೆ. ಹಾಗೂ ಯಾವುದೇ ದೂರು ಬಂದರೂ ಕೂಡ ಆತ ವಿಚಾರಣಾಧಿಕಾರಿ ಅಂತ ಹೇಳಿ ದೋಷಾರೋಪ ಪಟ್ಟಿಯನ್ನ ತಯಾರು ಮಾಡ್ತಾನೆ. ಯಾವ ಕಾರಣಕ್ಕಾಗಿ ವಿಚಾರಣಾಧಿಕಾರಿಯಾಗಿರ್ತಾನೆ ಇವನು ಅನ್ನೋ ವಿಷಯನ ತಮ್ಮೆಲ್ಲರ ಮುಂದೆ ಹೇಳಕ್ ಹೊರಟಿದ್ದೀನಿ. ಮಾನ್ಯ ದಕ್ಷಿಣ ವಿಭಾಗದ, Bengaluru ದಕ್ಷಿಣ ವಿಭಾಗದ DCP ಸಾಹೇಬರಾಗ್ಲಿ ಹಾಗೂ ನಮ್ಮ Bengaluru ನಗರ ಪೊಲೀಸ್ ಆಯುಕ್ತರಾಗ್ಲಿ ಅಥವಾ ದಕ್ಷಿಣ ವಿಭಾಗಕ್ಕೆ ಸಂಬಂಧಪಟ್ಟಂತ ಅಡಿಷನಲ್ ಹೆಚ್ಚುವರಿ ಪೊಲೀಸ್ ಆಯುಕ್ತರಾಗ್ಲಿ ಇದನ್ನ ನೋಡ್ತಾ ಇದ್ರೆ ದಯವಿಟ್ಟು ಗಮನಿಸಬೇಕು ಅಂತೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ತೀನಿ. ಇನ್ನು ವಿಷಯಕ್ಕೆ ಬರ್ತೀನಿ ಬಂಧುಗಳೇ. ಯಾವುದೇ ಒಂದು ಮಹಿಳೆ, ಆ ಮಹಿಳೆ ಪ್ರಿಯಕರನ್ ಜೊತೆಗೆ ಬರ್ತಾಳೋ ಅಥವಾ ನಿಜವಾಗ್ಲೂ ನೊಂದು ಬೆಂದು ಬಂದಿರ್ತಾಳೋ ಗೊತ್ತಿರೋದಿಲ್ಲ. ಆದ್ರೆ ನಿಜವಾಗ್ಲೂ ನೊಂದು ಬೆಂದು ಬಂದಿರೋಂತಹ ಮಹಿಳೆಯರ ಇರ್ತಾರೆ, ಅವರು ಒಬ್ಬಂಟಿಯಾಗಿ ಠಾಣೆಗೆ ಹಾಜರಾಗ್ತಾರೆ. ಏನ್ ನಡೀತು ಸತ್ಯಾಸತ್ಯತೆ ಸಾಕ್ಷ್ಯಾಧಾರಗಳ ಮೂಲಕ ಠಾಣೆಗೆ ಹಾಜರಾಗಿ ದೂರು ಕೊಡುವಂತಹ ಕೆಲಸ ಮಾಡ್ತಾರೆ. ಆದ್ರೆ ಅಂತ ದೂರನ್ನ ಯಾವುದೂ ಕೂಡ ಈ ಅಯೋಗ್ಯ ASI Kumar ಸ್ವೀಕರಿಸೋದಿಲ್ಲ. ಯಾರು ಈ ಬಣ್ಣ ಬಣ್ಣದ ಮೇಕಪ್ಗಳು ಹಾಕೊಂಡು ಒಂದೊಂದು ಇಂಚು ಲಿಪ್ಸ್ಟಿಕ್ಗಳು ಹಚ್ಕೊಂಡು ಅವರ ಪ್ರಿಯಕರನ್ ಜೊತೆಗೋ ಅಥವಾ ಅವರ ಅಣ್ಣ ತಮ್ಮಂದಿರ ಜೊತೆಗೋ ಅಂದ್ರೆ ನೇರವಾಗಿ ನೋಡಿದ ತಕ್ಷಣ ಗೊತ್ತಾಗ್ಬಿಡ್ಬೇಕು, ಆ ಮಹಿಳೆ ಗಂಡನ ವಿರುದ್ಧ ಸುಳ್ಳು ದೂರು ತಗೊಂಡ್ಬಂದಿದ್ದಾಳೆ, ಇವರಿಂದ ನನಗೆ ಲಂಚ ತಗೋಬಹುದು, ನನ್ನ ಹೆಂಡತಿಗೆ ಸೀರೆಯನ್ನ ಕೊಡಿಸ್ಬೋದು, ನನ್ನ ಮಕ್ಕಳಿಗೆ ಚಡ್ಡಿಯನ್ನ ಕೊಡಿಸ್ಬೋದು ಅಂತೇಳಿ ASI ಕುಮಾರ್ಗೆ ನೋಡಿದ ತಕ್ಷಣ ಗೊತ್ತಾಗುತ್ತೋ ಅಂಥವರ ದೂರನ್ನ ಮಾತ್ರ ಸ್ವೀಕರಿಸ್ತಾನೆ. ಯಾರ ವಿರುದ್ಧ ದೂರಿರುತ್ತೆ ಅವರ ಪತಿಯಾಗ್ಲಿ ಮತ್ತೊಬ್ರು ಮಗದೊಬ್ರಾಗ್ಲಿ ಅವ್ರನ್ನ ಠಾಣೆ ಕೂಡ ಕರೆಸೋದಿಲ್ಲ, ವಿಚಾರಣೆಯನ್ನು ಕೂಡ ಮಾಡೋದಿಲ್ಲ, ಅಥವಾ ಅವ್ರಿಗೆ FIR ಆಗಿದೆ ಅಂತ ಕೂಡ ತಿಳಿಸೋದಿಲ್ಲ ಈ ಅಯೋಗ್ಯ ASI Kumar. ಏಕಾಏಕಿ FIR ದಾಖಲಿಸ್ತಾರೆ. FIR ಪಾಪ FIR ಹಾಕಿಸ್ಕೊಂಡ್ರೆ ನನಗೆ FIR ಆಗಿದೆ ನನ್ನ ವಿರುದ್ಧ ನನ್ನ ಮೇಲೆ ಅಂತಲೂ ಗೊತ್ತಿರೋದಿಲ್ಲ. ಯಾರೋ ಮೂರನೇ ವ್ಯಕ್ತಿಯಿಂದನೂ ಗೊತ್ತಾಗ್ಬೇಕು. ಇಲ್ಲ ದೇವರೇ ಬಂದೇನಾದ್ರು ಟೆಲಿಪತಿ ಮುಖಾಂತರನೋ ಅಥವಾ ಕನ್ಸಲ್ಲೋ ಬಂದ ಹೇಳ್ಬೇಕು, ಇಂಥವನೊಬ್ಬ ಅಯೋಗ್ಯ ಇದ್ದಾನೆ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆ ಅನ್ನೋ ಹೆಸರಲ್ಲಿ, ಅವನು ನಿಮ್ಮ ಮೇಲೆ FIR ಹಾಕಿದರೆ ಹೋಗಿ ವಿಚಾರಿಸು, FIR copy ಇಸ್ಕೊಂಡು ಮುಂದೆ ಏನ್ ನಡಿಬೇಕು ಅದನ್ನ ಮಾಡು ಅಂತೇಳಿ ದೇವರೇ ಕನ್ಸಲ್ಲಿ ಬಂದೇನಾದ್ರು ತಿಳಿಸ್ಬೇಕೇನೋ ಗೊತ್ತಿಲ್ಲ.
ಆ FIR ನ ತಗೊಂಡು ನೋಡಿದ್ರೆ ತಲೆ ಇರೋದಿಲ್ಲ, ಬುಡ ಇರೋದಿಲ್ಲ. ಹೋಗ್ಲಿ, ಆ ದೂರ ಯಾರು ತಗೊಂಡಿರ್ತಾರೆ, ಅವರು ASI Kumar ಹೆಂಡ್ತಿನೇ ಮದುವೆ ಆಗಿರ್ತಾರೋ, ಅಥವಾ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಕೆಲಸ ಮಾಡುವಂತಹ ಮಹಿಳಾ ಆರಕ್ಷಕರನ್ನೇ ಮದುವೆ ಆಗಿರ್ತಾರೋ, ಅಥವಾ ಯಾರು ದೂರ್ ಕೊಟ್ಟಿರ್ತಾರೆ ಅವ್ರನ್ನೇ ಮದುವೆ ಆಗಿರ್ತಾರೋ, ಅಥವಾ ದೂರ್ ಕೊಟ್ಟವ್ರ ತಂಗಿನ ಮದುವೆ ಆಗಿರ್ತಾರೋ, ಅವ್ರ ತಾಯಿ ಮದುವೆ ಆಗಿರ್ತಾರೋ ಅನ್ನೋಂಥ ತಲೆನೇ ಬುಡನೇ ಇರೋದಿಲ್ಲ. ಅಂತ FIR ಅನ್ನ ಮಾಡ್ತಾನೆ ಈ ASI Kumar, ಅಯೋಗ್ಯ ಅನಕ್ಷರಸ್ಥ. ಇನ್ನು ಹೆಚ್ಚಿನದಾಗಿ ಏನು ಅಂತಂದ್ರೆ, ಅಯೋಗ್ಯ ಮಾಡುವಂತಹ ಕೆಲಸ ಯಾರೇ FIR ಮಾಡಿದ್ರು ಕೂಡ, ಯಾರೇ ದೂರು ತಗೊಬಂದ್ರು ಕೂಡ, ಅವರು ಸಂಬಂಧಪಟ್ಟಂತಹ ಕುಟುಂಬದವ್ರು ಏನಿರ್ತಾರೆ, ತಂದೆ ಅಥವಾ ತಾಯಿ ಯಾರಾದ್ರೂ ಆಗಿರ್ಲಿ, ಅವರ ತಂದೆಯನ್ನ ಲೇಟ್ ಅಂತ ನಮೂದು ಮಾಡ್ಬಿಡ್ತಾನಂತೆ. ಅಥವಾ ಆ ಪೊಲೀಸ್ ಠಾಣೆಯಲ್ಲಿ ನಡೆಯುವಂಥದ್ದೇ ಇದು. ಯಾರಿಗಾದ್ರು ಎವಿಡೆನ್ಸ್ ಬೇಕು ಅಂತ ದಯವಿಟ್ಟು ನನ್ನ ನಂಬರ್ ತಗೊಳ್ಳಿ, ಅಥವಾ DM ಮಾಡಿ, ಅಥವಾ ಕಮೆಂಟ್ ಬಾಕ್ಸಲ್ಲಿ ಮೆಸೇಜ್ ಮಾಡಿ. ಸಾಕ್ಷ್ಯಾಧಾರ ಬೇಕು ಅಂದ್ರೆ ನಾನು ಖಂಡಿತವಾಗ್ಲೂ ನಿಮ್ಮೆಲ್ಲರಿಗೂ ತಲುಪಿಸ್ತೀನಿ. ನಾನು ಉತ್ತರ ಏನ್ ಕೊಡ್ತಾರೆ, ಯಾಕೆ ಲೇಟ್ ಅಂತ ಮೆನ್ಷನ್ ಮಾಡ್ತೀರಾ ಅಂತಂದ್ರೆ, ನಾವು ಫಸ್ಟ್ ಲೇಟ್ ಅಂತಾನೆ ಬರೆಯುವಂಥದ್ದು, ನಾವೇನೋ ಮಾಡಿಬಿಟ್ಟಿರ್ತೀವಿ, ನಾವು FIR ಮಾಡ್ಬೇಕಾದ್ರೆ ನಾವು ಏನ್ ಬೇಕಾದ್ರೂ ಬರ್ಕೊಂಡಿರ್ತೀವಿ, ಯಾಕಂದ್ರೆ ನಾವು ಚಡ್ಡಿ ತಗೊಳಕ್ಕೆ, ನನ್ನ ಹೆಂಡತಿಗೆ ಸೀರೆ ಕೊಡ್ಸಕ್ಕೆ ದುಡ್ಡು ಬೇಕಾಗಿರುತ್ತೆ, ಆ ಕಾರಣದಾಗಿ ನಾವು ಲಂಚ ತಗೊಂಡು ನಾವು ಹಿಂಗ್ ಮಾಡ್ತೀವಿ ಅಂತ ತಿಳಿಸ್ತಾರೆ. ಇವರು ಅಯೋಗ್ಯರಂದ್ರೆ ಏನಂತಾರೆ, ಆ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆಯವರನ್ನಾಗ್ಲಿ, ಅಥವಾ ASI ಕುಮಾರ್ನವರಾಗ್ಲಿ, ಅಥವಾ ಅಲ್ಲಿ ಕಾರ್ಯನಿರ್ವಹಿಸುವಂತಹ ಈ ಹಿಂದೆ ಇದ್ದಂತಹ ಇನ್ಸ್ಪೆಕ್ಟರ್, ಪಾಪ ಈಗ ಯಾರೋ ನನಗೆ ಅದು ಗೊತ್ತಿಲ್ಲ, ಇದ್ರು ಈ ಹಿಂದೆ ಹೆಚ್ಚು ಕಡಿಮೆ ಮಹಿಳಾ ಇನ್ಸ್ಪೆಕ್ಟರ್ಗಳು ಒಂದಿಬ್ರು ಇದ್ರು. ಈ 2022, 2023, 2024 ಹಾಗೂ 2025ನೇ ಸಾಲು. ಇವಾಗ ಚೇಂಜ್ ಆಗಿದ್ದಾರೆ ಪಾಪ ಇನ್ಸ್ಪೆಕ್ಟರ್ ಆಗಿ ಒಂದು 10-15 ದಿವಸದಿಂದ ಬಂದಿರ್ಬೋದು. ಅವ್ರ ಬಗ್ಗೆ ನಾನು ಮಾತಾಡೋದಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ಅವರ ಬಗ್ಗೆ ನನಗೇನು ಗೊತ್ತಿಲ್ಲ. ಇವರ ವೃತ್ತಿ ಏನು ಅಂತಂದ್ರೆ, ಈ ಸುಳ್ಳು ಕೇಸು ದಾಖಲಿಸುವಂಥದ್ದು, ಲಂಚ ತಗೊಳ್ಳೋಂಥದ್ದು, ಕೋರ್ಟಿಗೆ ಗಲೀರಿ ಬೋಳಿ ಮಕ್ಕಳ ಡ್ಯಾಶ್ ಮಕ್ಕಳ ಅಂತ ಬಿಡೋವಂಥ ಕೆಲಸನೇ ಆಗಿರುತ್ತೆ. ಇನ್ನು ಹೆಚ್ಚಿನದಾಗಿ ಆ ASI Kumar ವಿಚಾರ ತಗೊಂಡ್ರೆ, ಈ ಸಾಕ್ಷ್ಯಾಧಾರಗಳು ಏನಿರ್ತವೆ, ಇದು ಸುಳ್ಳು ದೂರದ ಮೇಲೆ ದಾಖಲಾಗಿದೆ ಸ್ವಾಮಿ. ಯಾಕಂದ್ರೆ ಇವರು ASI ವಿಚಾರಣಾಧಿಕಾರಿ ಅಲ್ವಾ, assistant sub inspector of police. ಆ ಸೂಪರ್ಡೆಂಟ್ ಆಫ್ ಪೊಲೀಸ್ನವ್ರಿಗೂ ಇರೋದಿಲ್ಲ, ಅಥವಾ ನಮ್ಮ COP commissioner of police ಅವ್ರಿಗೂ ಇರೋದಿಲ್ಲ ರೀ. ಅಷ್ಟು ದೌಲತ್ತು ಅಯೋಗ್ಯನಿಗೆ, ASI ಕುಮಾರ್ಗೆ. ಆ ಸಾಕ್ಷ್ಯಾಧಾರಗಳನ್ನ ತಗೊಂಡು ಏನ್ ಒರೆಸ್ಕೊಂತಾರೋ ಏನ್ ಮಾಡ್ತಾರೋ ಗೊತ್ತಿಲ್ಲ, ಅದನ್ನ ಮುಚ್ಚಾಕುವಂತ ಕೆಲಸನ ಮಾಡ್ತಾರೆ. ತಲೆ ಇರೋದಿಲ್ಲ, ಬುಡ ಇರೋದಿಲ್ಲ. ಮತ್ತೊಮ್ಮೆ ಅದೇ ತರಹದ ದೋಷಾರೋಪ ಪಟ್ಟಿಯನ್ನು ಮಾಡಿ ಮಾನ್ಯ ನ್ಯಾಯಾಲಯಕ್ಕೆ ಸಲ್ಲಿಸ್ಬಿಡ್ತಾರೆ. ಇನ್ನು ಈ ಹಿಂದೆ ಇದ್ದಂತ ಹಿರಿಯ ಅಧಿಕಾರಿಗಳು ಯಾರಿದ್ರು, ಅವ್ರಿಗೇನಾದ್ರೂ ನಿಮ್ಮ ASI Kumar ಅನ್ನ ತಿನ್ನಂತ ಕೆಲಸ ಮಾಡಿಲ್ಲ ರೀ. ಇನ್ನು ನಮ್ಮ Bengaluru ಹುಡುಗರ ಭಾಷೆಯಲ್ಲಿ ಹೇಳುವಂತದ್ದಾದ್ರೆ ಅನ್ನ ಉಣ್ಣಂತಹ ಕೆಲಸ ಮಾಡಿಲ್ಲ ರೀ ಅಂತೇಳಿ ದೂರು ಕೊಟ್ರೆ, ಅವ್ರು ತಗೊಂಡೋಗಿ ಮತ್ತೆ ಅದೇ ASI Kumar ಅಥವಾ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಕೊಟ್ಟು ನ್ಯಾಯಾಲಯದಲ್ಲಿ ತಿದ್ದುಪಡಿ ಮಾಡಿಸುವಂತಹ ಕೆಲಸವನ್ನು ಸಹ ಮಾಡ್ತಾರೆ. ಎಷ್ಟಿದೆ ರೀ ಆ ASI Kumar ಅಯೋಗ್ಯನಿಗೆ ತಾಕತ್ತು? ಮಾನ್ಯ DCP ಅವರು ಹೇಳ್ತಾರೆ, ಕೋರ್ಟಲ್ಲಿರೋದ್ರಿಂದ ನಾವೇನು ಮಾಡೋಕ್ಕಾಗ್ತಾ ಇಲ್ಲ. ಇದನ್ನೇ ಬಂಡವಾಳವನ್ನಾಗಿ ಮಾಡಿಕೊಂಡಿರುವ ಈ ASI ಕುಮಾರ್ಗೆ ಯಾವ ಶಿಕ್ಷೆ ಕೊಡೋಕ್ ಸಾಧ್ಯ ಇದೆ ರೀ? ಇನ್ಯಾರ ತಾನೇ ಶಿಕ್ಷೆ ಕೊಡೋಕ್ ಸಾಧ್ಯ ಇದೆ? ಅದೇನೋ ಹೇಳ್ತಾರಲ್ಲ, ಈ ಪ್ರೀತಿಗೆ ಕಣ್ಣಿಲ್ಲ ಅಂತಾರೆ, ಈ ಹುಡುಗರ ವಿಚಾರವಾಗಿ ನ್ಯಾಯಾಲಯಕ್ಕೆ ಕಣ್ಣಿಲ್ಲ ಅಂತ ಹೇಳ್ತಾರೆ, ಕಾನೂನಿಗೆ ಕಣ್ಣಿಲ್ಲ ಅಂತ ಹೇಳ್ತಾರೆ. ಈ ASI ಕುಮಾರ್ಗೆ ಏನಿಲ್ಲ ಅಂತ ಹೇಳ್ಬೇಕ್ರಿ? ಅನ್ನ ಉಣ್ಣ ಅಂತ ಕೆಲಸ ಮಾಡ್ತಾ ಇದ್ದಾರೆ ಅವರು. ಅಥವಾ ಒಂದ್ ಲೆಕ್ಕಾಚಾರದಲ್ಲಿ ಈ ಸುಳ್ಳು ದೂರ ಹಾಕಿಸ್ಕೊಂಡಿರೋಂಥ ಯುವಕರೇನಿದ್ದಾರೆ, ಬಿಡು ಹೋಗಿ ಆ ASI Kumar ಕುಟುಂಬಸ್ಥರಿಗೆ ನಾವು ಸೀರೆ ಬಟ್ಟೆಯನ್ನ ಕೊಡ್ಸಿದೀವಿ ಅಂತ ನೆಮ್ಮದಿಯಾಗಿರ್ಬೇಕು, ಅಥವಾ ನಾವು ಕೋರ್ಟ್ ಅಲಿತಾ ಇದೀವಿ ಅಂತೇಳಿ ನೆಮ್ಮದಿಯಾಗಿರ್ಬೇಕು ಅನ್ನೋಂಥದ್ದೇ ಗೊತ್ತಾಗ್ತಿಲ್ಲ ರೀ ನಮ್ಮ ಸುಳ್ಕೆ ಸಾಕಿಸ್ಕೊಂಡಿರುವಂಥ ಯುವಕರಿಗೆ. ಇಂಥ ಪರಮ ಪಾಪಿ ನೀಚ ASI Kumar ಹೇಳಿದಾನೆ, ಅವ್ರನ್ನ ವಹಿಸ್ಕೊಂಬರೋಂಥ ಹಿರಿಯ ಅಧಿಕಾರಿಗಳು ಕೂಡ ಈ ಹಿಂದೆ ಇದ್ರು. ಈಗಲೂ ಕೂಡ ಒಬ್ರು ಹಿರಿಯ ಅಧಿಕಾರಿ ಇದ್ದಾರೆ. ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆಗೆ ಸಂಬಂಧಪಟ್ಟಂತ ಹಿರಿಯ ಅಧಿಕಾರಿಯ ಕಚೇರಿ ಆ ಟಿಪ್ಪು ಸುಲ್ತಾನ್ ಕೋಟೆ ಹತ್ರನೋ ಅಥವಾ ಮಿಂಟಾ ಹಾಸ್ಪಿಟಲ್ ಹತ್ರನೋ ಎಲ್ಲ ಬರುತ್ತೆ ಹಿರಿಯ ಅಧಿಕಾರಿ ಕಚೇರಿ ಒಬ್ರು. ಆ ಹಿರಿಯ ಅಧಿಕಾರಿ ಕಚೇರಿಗೆ ಏನಾದ್ರು ದೂರ್ ಕೊಡೋಕೆ ಏನಾದ್ರು ಹೋದ್ರೆ ಅಲ್ಲಿ ಮುದ್ದೆ ಬಸ್ಸಾರು ಮಾಡೋದು ಅಥವಾ ಈ ಮಾವಿನಕಾಯಿ ಚಿತ್ರಾನ್ನ ಮಾಡ್ಕೊಂಡು ತಿನ್ನೋದು ಅನ್ನೋಂಥದ್ದೇ ಗೊತ್ತಿರೋದಿಲ್ಲ ಅವ್ರಿಗೆ. ಮಾವಿನಕಾಯಿ ಚಿತ್ರಾನ್ನಕ್ಕೆ ಬೆಳ್ಳುಳ್ಳಿ ಜಾಸ್ತಿ ಹಾಕಪ್ಪ ಸಾಹೇಬ್ರು, ಜಾಸ್ತಿ ನನ್ನ ಚಿತ್ರಾನ್ನ ಕೊಡು ಅಂತ ಕೇಳ್ಬಿಡ್ಬೇಕು. ಅಯ್ಯೋ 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 ಅಯ್ಯೋ, ಅದನ್ನ ಕೇಳಕ್ ಅಸಹ್ಯ ಆಗುತ್ತೆ ರೀ, ಇದು ಹಿರಿಯ ಅಧಿಕಾರಿಗಳ ಕಚೇರಿ ಏನ್ರಿ ಅಂತೇಳಿ. ಇನ್ನು ಆ ಹಿರಿಯ ಅಧಿಕಾರಿ ವಿಚಾರಕ್ಕೆ ಬಂದ್ರೆ ASI Kumar ಅಥವಾ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ನಡೀತಾರಂತಹ ಪರಮ ನೀಚ ಪಾಪಿ ಕೆಲಸ ಏನಿದೆ ಅದನ್ನ ಬಿಡಿ ಬಿಡಿಯಾಗಿ ಬಿಡಿಸಿ ಹೇಳಿದ್ರು ಕೂಡ ನಮ್ಮ ಈ ಕಾಂತಾರ ಅಂತೇಳಿ ಸಿನಿಮಾ ಬಂತು, ಆ ದೇವ್ರಿಗೆ ಇನ್ನೊಂದು ಭಾಷೆಯಲ್ಲಿ ಏನೋ ಕರೀತಾರೆ, ಪಂಜುರ್ಲಿ ದೈವಕ್ಕೆ ಇನ್ನೊಂದು ಭಾಷೆ ಏನೋ ಕರೀತಾರೆ, ಅದೇನು ಅಂತ ಗೊತ್ತಿಲ್ಲ ನನಗೆ ಸರಿಯಾಗಿ. ಆ ರೀತಿ ಕೂತಿರ್ತಾರೆ, ಹ್ಞೂ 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 ಅಂತ ಕೇಳ್ತಾರೆ ಹೊರತು ಕ್ರಮ ತಗೊಳ್ಳೋ ಅಂತ ಕೆಲಸ ಯಾವುದು ಮಾಡೋದಿಲ್ಲ. ಮಾವಿನಕಾಯಿ ಚಿತ್ರಾನ್ನ, ಮುದ್ದೆ ಬಸ್ಸಾರು, ಆ ಯಪ್ಪ ಬರೋದೇ ಸಂಜೆ 4 ಗಂಟೆಗೆ. ಅದರ ಮಧ್ಯೆ ರಿಯಲ್ ಎಸ್ಟೇಟ್ ವ್ಯವಹಾರಗಳು ಬೇರೆ, ಅವ್ರು ಬೇರೆ ಕಾಯ್ಕೊಂಡು ಕೂತಿರ್ತಾರೆ. ಇನ್ನು ಅಮಾಯಕರು ಪಾಡಿಂಗ್ರಿ ಆಗ್ಬೇಕು. ಇದೆಲ್ಲ ತಿಳ್ಕೊಂಡಿರೋಂಥ ಪರಮ ಪಾಪಿ ನೀಚ ASI Kumar ಏನಿದ್ದಾನೆ, ಈ IPC 498A section ಏನಿದೆ ಅದನ್ನ ಬಳಸ್ಕೊಂಡು ಇಂಥ ಹೀನ ಕೃತ್ಯ ಎಸಗಕ್ಕೆ ಕೈ ಹಾಕಿದ್ದಾನೆ. ಇದು ಮಾನ್ಯ Bengaluru ನಗರ ಪೊಲೀಸ್ ಆಯುಕ್ತರಿಗೂ ತಿಳಿದಿದೆ, ಮಾನ್ಯ ಹೆಚ್ಚುವರಿ ಪೊಲೀಸ್ ಆಯುಕ್ತರಿಗೂ ತಿಳಿದಿದೆ, ಮಾನ್ಯ ಗೃಹ ಮಂತ್ರಿಗಳವ್ರಿಗೂ ತಿಳಿದಿದೆ, ಮಾನ್ಯ director general of police DGP ಅವ್ರಿಗೂ ತಿಳಿದಿದೆ, ದಕ್ಷಿಣ ವಿಭಾಗದ ಹಿರಿಯ ಅಧಿಕಾರಿಗಳು ಕೂಡ ತಿಳಿದಿದೆ. ಯಾವ ಕಾರಣಕ್ಕಾಗಿ ಸುಮ್ಮನಿದ್ದಾರೆ? ನಾವು ಅಂದ್ಕೊಳ್ಳೋಣ ಹೋಗ್ಲಿ ಕೋರ್ಟಲ್ಲಿರೋದ್ರಿಂದ ಇವ್ರೇನು ಮಾಡೋಕ್ಕಾಗ್ತಿಲ್ಲ ಅಂತೇಳಿ. ಆದ್ರೆ ಈ ಪರಮ ಪಾಪಿ ನೀಚ ASI Kumar ಏನಿದೆ, ಅವ್ನು ಮಾಡ್ತಿರೋ ದುಷ್ಕೃತ್ಯಗಳ ಬಹಿರಂಗವಾಗಿ ತಗೊಂಡೋಗಿ ಬಹಿರಂಗ ಪಡಿಸಿದ್ರೆ ಆದ್ರೂ ಕೂಡ ಇವ್ರು ಕ್ರಮ ತಗೊಂತ ಇಲ್ಲ ಅಂದ್ರೆ ಇವ್ರ ಉದ್ದೇಶ ಏನಿರ್ಬೋದು, ಹಿರಿಯ ಅಧಿಕಾರಿಗಳದಾಗ್ಲಿ ಅಥವಾ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆಗೆ ಸಂಬಂಧಪಟ್ಟಂತ ಇನ್ಸ್ಪೆಕ್ಟರ್ಗಾಗ್ಲಿ. ಮಾನ್ಯ ಬಂಧುಗಳೇ, ನಾನು ನಿಮಗೆ ತಿಳ್ಸೋಕ್ ಹೊರಟಿರೋದಷ್ಟೇ.
ಮತ್ತೊಮ್ಮೆ ಇನ್ನೊಮ್ಮೆ ಬೇಡ, ನೀವ್ಯಾರು ಕೂಡ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆಗೆ ಹೋಗುವಂಥ ಪರಿಸ್ಥಿತಿಯನ್ನು ಬರಬಾರ್ದು ಅಂತೇಳಿ ಆ ದೇವರಲ್ಲಿ ಮನವಿ ಮಾಡ್ಕೊಳ್ತೀನಿ. ಆದರೆ ಹೆಚ್ಚಿನದಾಗಿ ಏನಾದರೂ ಅಕಸ್ಮಾತಾಗಿ ಏನಾದರೂ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆಗೆ ಹೋಗೋ ಪರಿಸ್ಥಿತಿ ಬಂತು ಅಂದರೆ ನಾನು ಹೇಳಿರುವಂಥದ್ದಷ್ಟು ನೆನಪಿಟ್ಕೊಂಡು ಮುಂದಿನ ತೀರ್ಮಾನವನ್ನು ತಗೊಳ್ಳಿ, ಅಥವಾ ನಿಮ್ಮ ಕೈಲಿ ಏನು ಮಾಡೋಕ್ಕಾಗುತ್ತೆ ಮಾಡ್ಕೊಳ್ಳಿ. ಯಾಕಂದರೆ ಮಾನ್ಯ ನ್ಯಾಯಾಂಗ ಆಗಲಿ, ಕಾರ್ಯಾಂಗ ಆಗಲಿ, ಶಾಸಕಾಂಗ ಆಗಲಿ, ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆಯ ಆರಕ್ಷಕರನ್ನಾಗಲಿ ಅಥವಾ ಪರಮ ಪಾಪಿ ನೀಚ ASI ಕುಮಾರ್ನಾಗ್ಲಿ ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಇಷ್ಟಪ್ಪ ಹೊಟ್ಟೆ ಬೇರೆ ಬಿಟ್ಕೊಂಡು ತಲೆ ಕೂದಲು ಬೇರೆ ಹಿಂಗೆ ಮಾಡ್ಕೊಂಡು ನಾಮ ಹಾಕೊಂಡು ಬೇರೆ ಬರ್ತಾರೆ ನೋಡಿ, ಡಿಸ್ಪ್ಲೇ ಆಗ್ತಾ ಇದೆ ಅವ್ನ ಫೋಟೋ. ಅವ್ನು ಮಾಡಿದ್ದೇ ಫೈನಲ್ ವಿಚಾರಣಾಧಿಕಾರಿ, ಎನ್ಕ್ವೈರಿ ಆಫೀಸರ್. ಆ ಅಯೋಗ್ಯನಿಗೆ ಎನ್ಕ್ವೈರಿ ಆಫೀಸರ್ನ ಡೆಫಿನೇಷನ್ ಹೇಳಿ ಸರಿ ಹಿರಿಯ ಅಧಿಕಾರಿಗಳೇ, ಅಥವಾ ಬಸವನಗುಡಿಗೆ ಮಹಿಳಾ ಪೊಲೀಸ್ ಠಾಣೆಗೆ ಸಂಬಂಧಪಟ್ಟಂತ ಇನ್ಸ್ಪೆಕ್ಟರ್ ಸಾಹೇಬ್ರೆ. ಇಂಥ ಪರಮ ಪಾಪಿ ನೀಚ ದುಷ್ಕೃಷ್ಟ ಈ ASI Kumar ಏನಿದ್ದಾನೆ, ಅವನ್ನ ಇಟ್ಕೊಂಡು ಇನ್ನು ಎಷ್ಟು ಜನರ ಜೀವನವನ್ನು ಹಾಳು ಮಾಡಕ್ ಹೊರಟಿದ್ದೀರಾ ಅಂತೇಳಿ ಮಾನ್ಯ ದಕ್ಷಿಣ ವಿಭಾಗದ ಹಿರಿಯ ಅಧಿಕಾರಿಗಳಾಗಲಿ ಅಥವಾ Bengaluru ನಗರಕ್ಕೆ ಸಂಬಂಧಪಟ್ಟಂತ ಹಿರಿಯ ಅಧಿಕಾರಿಗಳಾಗಲಿ ಉತ್ತರ ಕೊಡಬೇಕು ಅಂತೇಳಿ ನಾನು ಕೇಳ್ಕೊಂತೀನಿ. ಎಚ್ಚರವಾಗಿರಿ ಬಂಧುಗಳೇ, ಎಚ್ಚರವಾಗಿರಿ. ಇಂಥ ASIಗಳಿಂದ ಎಷ್ಟೋ ಜನರ ಮಾನ ಪ್ರಾಣ ಎಲ್ಲ ಹಾಳಾಗೋಗಿದೆ. ನಿಮ್ಮೆಲ್ಲರ ಗಮನದಲ್ಲಿ ಇರಲಿ ಅನ್ನೋ ಉದ್ದೇಶಕ್ಕೋಸ್ಕರ ನೀಚ ಪರಮ ಪಾಪಿ ASI Kumar ನಾನು ಅಸಲಿ ಸತ್ಯವನ್ನು ನಿಮ್ಗೆ ನಾನು ತಿಳ್ಸೋಕೆ ಹೊರಟಿದ್ದೀನಿ. ಹೆಚ್ಚಿನದಾಗಿ ಸಾಕ್ಷಿ ಬೇಕು ಅಂತ ನಾನು ಆಗಲೇ ತಿಳಿಸ್ತೇನೆ, ಕಮೆಂಟ್ ಮುಖಾಂತರ ಮೆಸೇಜ್ ಮಾಡಿ ನಾನು ತಿಳಿಸ್ತೀನಿ. ಹೆಚ್ಚಿನದಾಗಿ ಮಾನ್ಯ Bengaluru ನಗರ ಆಯುಕ್ತರಿಗಾಗಲಿ ಅಥವಾ ಗೃಹ ಮಂತ್ರಿಗಳಿಗಾಗಲಿ ಇದು ತಲುಪೋರ್ಗು ಶೇರ್ ಮಾಡಿ ಅಂತೇಳಿ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ. ನಮಸ್ಕಾರ.